ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಎಲ್ಲರಿಗೂ ಅನುಕೂಲ ಆಗುವಂತಹ ಒಂದು ಪವರ್ಫುಲ್ ಆದಂತಹ ರೆಮಿಡಿಗಳನ್ನು ತಿಳಿಸಿಕೊಡುತ್ತಿದ್ದೀನಿ. ಅಂದರೆ ತುಂಬ ಜನ ವ್ಯವಹಾರಗಳನ್ನು ಮಾಡುತ್ತಿರುತ್ತೀರಾ, ಅಂಥವರು ತುಂಬ ಲಾಸ್ ಆಗುತ್ತಿದೆ, ನಮಗೆ ವ್ಯವಹಾರ ಅನ್ನುವುದೇ ಇಲ್ಲ. ಮೊದಲು ತುಂಬ ಚೆನ್ನಾಗಿ ನಡೆಯುತ್ತಿತ್ತು, ಆದರೆ ಇದ್ದಕ್ಕಿದ್ದ ಹಾಗೆ ಯಾರ ಕೆಟ್ಟ ದೃಷ್ಟಿಯೋ ಅಥವಾ ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ, ನಮ್ಮ ವ್ಯವಹಾರದಲ್ಲಿ ತುಂಬ ಕುಂಠಿತವಾಗಿದೆ, ನಮಗೆ ವ್ಯವಹಾರ ಅನ್ನುವುದು ಆಗುತ್ತಾನೇ ಇಲ್ಲ ಅನ್ನುವರು ತುಂಬ ಜನ. ಇನ್ನು ಕೆಲವರು ನನಗೆ ಫಸ್ಟಿನಿಂದಲೂ ವ್ಯವಹಾರ ಅನ್ನೋದೇ ಆಗುತ್ತಿಲ್ಲ ಅಂಥವರಿಗಾಗಿ ಇಂದು ಒಂದು ಒಳ್ಳೆಯ ಮನೆಮದ್ದುಗಳನ್ನು ತಂದಿದ್ದೀನಿ. ಮನೆಮದ್ದು ಅನ್ನುವುದಕ್ಕಿಂತ ಒಳ್ಳೆಯ ತಂತ್ರ ಅಂತ ಹೇಳಬಹುದು ಸ್ನೇಹಿತರೆ. ಅಂತಿಂಥ ತಂತ್ರಗಳೆಲ್ಲ ಇದು ಪವರ್ಫುಲ್ ಆದಂತಹ ತಂತ್ರಗಳು. ಒಂದಲ್ಲ, ಇಂದು ನಾಲ್ಕೈದು ರೆಮಿಡಿಗಳನ್ನು ಹೇಳಿಕೊಡುತ್ತಿದ್ದೀನಿ. ಈ ರೆಮಿಡಿಗಳನ್ನು ನೀವು ಫಾಲೋ ಮಾಡಿದ್ದೇ ಆದಲ್ಲಿ ನಿಮ್ಮ ವ್ಯಾಪಾರ ಅನ್ನುವುದು ದಿನ ದಿನ ಲಾಭವನ್ನೇ ನೀವು ನೋಡುತ್ತಾ ಹೋಗುತ್ತೀರಾ. ಲಾಭ ಎಷ್ಟರ ಮಟ್ಟಕ್ಕೆ ಎಂದರೆ ನಿಮಗೆ ಹಣ ಎಣಿಸಲು ಕಷ್ಟವೇ ಆಗಬಹುದು, ಆ ರೀತಿ ಲಾಭ ಆಗುತ್ತದೆ. ಹಾಗಾದರೆ ಆ ರೆಮಿಡಿಗಳನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಈ ದಿನ ಹೀಗೆ ಮಾಡಿದರೆ ವ್ಯವಹಾರದಲ್ಲಿ ಲಾಭವೇ ಲಾಭ. ಒಮ್ಮೆ ಹೀಗೆ ಮಾಡಿ ನೋಡಿ. ಈಗ ತಿಳಿಸುವ ಈ ತಂತ್ರಗಳನ್ನು ಬಳಸುವುದರ ಮೂಲಕ ನಿಮ್ಮ ವ್ಯಾಪಾರವು ವೇಗವನ್ನು ಪಡೆಯುತ್ತದೆ, ವ್ಯವಹಾರದಲ್ಲಿ ಲಾಭವನ್ನು ಪಡೆಯಲು ಆರಂಭವಾಗುತ್ತದೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿಯು ಹೆಚ್ಚಾಗುತ್ತದೆ. ಆದ್ದರಿಂದ ಈ ವ್ಯವಹಾರ ತಂತ್ರಗಳು ಮತ್ತು ಕ್ರಮಗಳು ಯಾವುವು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಿಮ್ಮ ವ್ಯವಹಾರವು ಸ್ಥಗಿತಗೊಂಡಿದ್ದರೆ ಮತ್ತು ನಿಮ್ಮ ವ್ಯವಹಾರದಲ್ಲಿ ನೀವು ನಿರೀಕ್ಷಿತ ಲಾಭವನ್ನು ಪಡೆಯದಿದ್ದರೆ ಅಥವಾ ನಿಮ್ಮ ಮನಸ್ಸು ಪದೇ ಪದೇ ವ್ಯವಹಾರ ಇತ್ಯಾದಿಗಳಿಂದ ಪದೇ ಪದೇ ಬೇಸರಗೊಂಡಿದ್ದರೆ, ನೀವು ನಿರಂತರವಾಗಿ ಹಣದ ನಷ್ಟದಿಂದ ಬಳಲುತ್ತಿದ್ದರೆ, ಹಾಗೆಯೇ ನಿಮ್ಮ ಆರ್ಥಿಕ ಪರಿಸ್ಥಿತಿ ನಿರಂತರವಾಗಿ ಕುಸಿಯುತ್ತದೆ ಎಂದು ನಿಮಗೆ ಅನ್ನಿಸಿದ್ದರೆ, ವ್ಯವಹಾರದಲ್ಲಿನ ನಷ್ಟದಿಂದಾಗಿ ನಿಮ್ಮ ಮನಸ್ಸು ಇನ್ನು ಮುಂದೆ ಯಾವುದೇ ಕೆಲಸದಲ್ಲಿ ತೊಡಗಿಕೊಳ್ಳಲು ಹಿಂದೇಟಾಕುತ್ತಿದ್ದರೆ ವ್ಯವಹಾರಕ್ಕೆ ಸಂಬಂಧಿಸಿದ ಕೆಲವು ಕ್ರಮಗಳನ್ನು ತಿಳಿಸಿಕೊಡುತ್ತೇನೆ. ಇದನ್ನು ಮಾಡುವುದರಿಂದ ನಿಮ್ಮ ವ್ಯವಹಾರವು ವೇಗವನ್ನು ಪಡೆಯುತ್ತದೆ, ವ್ಯವಹಾರದಲ್ಲಿ ಲಾಭವನ್ನು ಪಡೆಯಲು ಆರಂಭವಾಗುತ್ತದೆ.
ಮತ್ತು ನಿಮ್ಮ ಆರ್ಥಿಕ ಸ್ಥಿತಿಯು ಹೆಚ್ಚಾಗುತ್ತದೆ. ಈಗ ತಿಳಿಸುವ ಈ ತಂತ್ರಗಳನ್ನು ನೀವು ಒಂದು ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಿಮ್ಮ ವ್ಯವಹಾರ ಹೇಗೆ ವೃದ್ಧಿಯಾಗುತ್ತದೆ ಎಂದು ನೀವೇ ಹೇಳುತ್ತೀರಾ. ಶನಿವಾರದಂದು ಹೀಗೆ ಮಾಡಿ. ಶನಿವಾರದ ದಿನದಂದು ಅರಳಿ ಮರದಿಂದ ಸ್ವಚ್ಛವಾದ ಎಲೆಯನ್ನು ಮುರಿದು ಅದನ್ನು ನಿಮ್ಮ ಮನೆಗೆ ತೆಗೆದು ಬನ್ನಿ. ಅದನ್ನು ಪುಣ್ಯ ಮಾಡಿ ಅರಿಶಿನ ಹಾಲು ಹಾಕಿ ತೊಳೆದು ಧೂಪ ದ್ರವ್ಯದಿಂದ ಅದನ್ನು ಪೂಜಿಸಿ ಮತ್ತು ನಿಮ್ಮ ವ್ಯವಹಾರ ಸ್ಥಳದಲ್ಲಿ ನೀವು ಕುಳಿತುಕೊಳ್ಳುವ ಆಸನದ ಕೆಳಗೆ ಇಟ್ಟುಕೊಳ್ಳಿ. ಸತತ ಏಳು ಶನಿವಾರ ಇದನ್ನು ಮಾಡಿ ಮತ್ತು ನಿಮ್ಮ ಆಸನದ ಕೆಳಗೆ ಏಳು ಎಲೆಗಳು ಒಟ್ಟಾದಾಗ ನಂತರ ಅವುಗಳನ್ನು ಒಂದು ಕೊಳದಲ್ಲಿ ಅಥವಾ ಬಾವಿಯಲ್ಲಿ ಅಥವಾ ಹರಿಯುವ ನೀರಿನಲ್ಲಿ ಹರಿಯಲು ಬಿಡಿ. ಇದನ್ನು ಮಾಡುವುದರಿಂದ ನಿಮ್ಮ ವ್ಯವಹಾರವು ಅಭಿವೃದ್ಧಿ ಹೊಂದಲು ಆರಂಭವಾಗುತ್ತದೆ. ವ್ಯವಹಾರದಲ್ಲಿ ಲಾಭವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇನ್ನು ಎರಡನೆಯದಾಗಿ, ಈ ಬಾಟಲಿಯನ್ನು ವ್ಯವಹಾರದ ಸ್ಥಳದಲ್ಲಿ ಇಟ್ಟುಕೊಳ್ಳಿ. ಉತ್ತಮವಾಗಿ ಲಾಭ ಅನುಭವಿಸುವ ಅಂಗಡಿಯಿಂದ ಯಾವುದೇ ಕಬ್ಬಿಣದ ಮೊಳೆಗಳನ್ನು ಅಥವಾ ಕಾಯಿ ಇತ್ಯಾದಿಗಳನ್ನು ಶನಿವಾರದಂದು ಖರೀದಿಸಿ ಅಥವಾ ಅವರಲ್ಲಿ ಕೇಳಿ ತೆಗೆದುಕೊಂಡು ಬಂದು ಅದರೊಂದಿಗೆ ಹತ್ತರಿಂದ ಹದಿನೈದು ಉದ್ದಿನ ಬೇಳೆಯನ್ನು ಒಂದು ಬಾಟಲಿಯಲ್ಲಿ ಹಾಕಿಡಿ. ಈ ಬಾಟಲಿಯನ್ನು ಧೂಪ ದ್ರವ್ಯದಿಂದ ಪೂಜಿಸಿ ಮತ್ತು ಅದನ್ನು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ರಹಸ್ಯ ಜಾಗದಲ್ಲಿ ಇರಿಸಿ. ಇದನ್ನು ಮಾಡುವುದರಿಂದ ನಿಮ್ಮ ವ್ಯಾಪಾರವು ಅಭಿವೃದ್ಧಿ ಹೊಂದಲು ಪ್ರಾರಂಭವಾಗುತ್ತದೆ. ಮೂರನೆಯದು ಮೆಣಸು ಮತ್ತು ನಿಂಬೆಯ ಹಾರ. ಶನಿವಾರದ ದಿನ ನೀವು ಏಳು ಹಸಿರು ಮೆಣಸಿನಕಾಯಿ ಮತ್ತು ಏಳು ನಿಂಬೆ ಹಣ್ಣನ್ನು ಒಟ್ಟುಗೂಡಿಸಿ ಒಂದು ಹಾರವನ್ನು ತಯಾರಿಸಿ ಅದನ್ನು ಅಂಗಡಿ ಅಥವಾ ವ್ಯಾಪಾರ ನಡೆಯುವ ಸ್ಥಳದಲ್ಲಿ ಆ ಹಾರವನ್ನು ಹಾಕಿರಿ. ಇದರಿಂದ ವ್ಯಾಪಾರದಲ್ಲಿ ನಡೆಯುತ್ತಿರುವ ನಷ್ಟವು ದೂರವಾಗುತ್ತದೆ. ಇದು ವ್ಯವಹಾರ ವ್ಯಾಪಾರದ ಸ್ಥಳವನ್ನು ದುಷ್ಟ ಕಣ್ಣುಗಳಿಂದ ರಕ್ಷಿಸುತ್ತದೆ. ಯಾವ ಜನರ ಕೆಟ್ಟ ದೃಷ್ಟಿ ಹಾಗೂ ಕೆಟ್ಟ ಕೆಲಸದ ದೃಷ್ಟಿ ಬೀಳದ ಹಾಗೆ ತಡೆದು ವ್ಯಾಪಾರ ವೃದ್ಧಿಯಾಗುತ್ತದೆ. ಮೂರನೆಯದಾಗಿ, ಈ ಗಣೇಶನನ್ನು ಪೂಜಿಸಿ. ವ್ಯವಹಾರದ ಸ್ಥಳದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಶ್ವೇತ ಅರ್ಕ ಗಣಪತಿಯನ್ನು ಮತ್ತು ಏಕಾಕ್ಷಿ ತೆಂಗಿನಕಾಯಿಯನ್ನು ವ್ಯವಹಾರದ ಸ್ಥಳದಲ್ಲಿ ಇಡಿ. ನಂತರ ಧೂಪ ದೀಪ ಇತ್ಯಾದಿಗಳೊಂದಿಗೆ ನಿಯಮಿತವಾಗಿ ಅವುಗಳಿಗೆ ಪೂಜೆ ಮಾಡಿ ಮತ್ತು ವಾರಕ್ಕೊಮ್ಮೆ ಅವುಗಳಿಗೆ ಸಿಹಿ ತಿಂಡಿಗಳನ್ನು ಅವುಗಳಿಗೆ ಅರ್ಪಿಸುವ ಮೂಲಕ ಪ್ರಸಾದವನ್ನು ಸಾಧ್ಯವಾದಷ್ಟು ಜನರಿಗೆ ಹಾಗೂ ನಿರ್ಗತಿಕರಿಗೆ ಆ ಪ್ರಸಾದವನ್ನು ವಿತರಿಸಿ. ಇದರಿಂದ ನಿಮ್ಮ ವ್ಯವಹಾರವು ಅಭಿವೃದ್ಧಿ ಹೊಂದಲು ಪ್ರಾರಂಭವಾಗುತ್ತದೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಲ್ಲಿ ನಿಮ್ಮ ವ್ಯವಹಾರ ಸ್ಥಳಕ್ಕೆ ನಿಂಬೆ ಹಣ್ಣಿನ ದೃಷ್ಟಿ ತೆಗೆದು ಅದನ್ನು ಒಡೆದು ಹಾಕಿ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಹೊಸಲಿಗೆ ಇಡಿ. ಇದು ಯಾವ ದೃಷ್ಟಿ ಇದ್ದರೂ ಅದನ್ನು ತೆಗೆದು ಹಾಕುತ್ತದೆ. ನಿಮ್ಮ ವ್ಯವಹಾರ ಸ್ಥಳಕ್ಕೆ ಒಂದು ಗಾಜಿನ ಲೋಟವನ್ನು ತೆಗೆದು ಹೋಗಿ ಅದಕ್ಕೆ ನೀರನ್ನು ತುಂಬಿಸಿ ಅದರ ಒಳಗೆ ನಿಂಬೆ ಹಣ್ಣನ್ನು ಹಾಕಿ ಇಡಿ. ಹೀಗೆ ಅದನ್ನು ವಾರಕ್ಕೆ ಒಂದು ಸಾರಿ ಅದರ ನೀರನ್ನು ಬದಲಿಸಿ. ಆ ಲೋಟ ಬರುವ ಜನರಿಗೆ ಕಾಣುವ ರೀತಿ ಇರಿಸಿ. ಇದರಿಂದ ಎಂಥದ್ದೇ ದೃಷ್ಟಿ ಇದ್ದರೂ ಹೋಗುತ್ತದೆ. ನಿಂಬೆ ಹಣ್ಣನ್ನು ತೆಗೆದು ಹೋಗುವಾಗ ಹತ್ತಿರದಲ್ಲಿ ಯಾವುದಾದರೂ ದೇವಸ್ಥಾನವಿದ್ದರೆ ಅಲ್ಲಿ ತೆಗೆದು ಹೋಗಿ ಆ ನಿಂಬೆ ಹಣ್ಣನ್ನು ದೇವರಿಗೆ ಮುಟ್ಟಿಸಿ ತೆಗೆದುಕೊಂಡು ಹೋಗಿ ನಂತರ ಅದನ್ನು ಸಂಕಲ್ಪ ಮಾಡಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ಆನಂತರ ಅದನ್ನು ಲೋಟದೊಳಗೆ ಇರಿಸಿ. ಇದರಿಂದ ತುಂಬ ಅನುಕೂಲ ಆಗುತ್ತದೆ. ಒಂದು ಒಳ್ಳೆಯ ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ನೀರು ಇರುವ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದರ ಕಣ್ಣುಗಳು ಕಾಣದ ರೀತಿ ಆ ಕಾಯಿಯ ಸಿಪ್ಪೆಯನ್ನು ತೆಗೆದು ಆ ಕಾಯಿಯನ್ನು ಸ್ವಲ್ಪ ಶುದ್ಧ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣ ಹಚ್ಚಿ ಅದನ್ನು ನಿಮ್ಮ ದೇವರ ಮನೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಅದರ ಮೇಲೆ ಒಂದು ರಾತ್ರಿ ಇರಿಸಿ. ಆನಂತರ ಅದನ್ನು ಬೆಳಗಿನ ಜಾವ ಸ್ನಾನ ಮಾಡಿ ದೇವರಿಗೆ ಕೈ ಮುಗಿದು ಧೂಪ ದೀಪವನ್ನು ಹಾಕಿ ಆ ಕಾಯಿಯನ್ನು ತೆಗೆದುಕೊಂಡು ಹೋಗಿ ನಿಮ್ಮ ವ್ಯವಹಾರ ಸ್ಥಳದಲ್ಲಿ ಒಂದು ಚಿಕ್ಕ ಬಿಂದಿಗೆಯಲ್ಲಿ, ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ತುಂಬಿಸಿ ಅದು ಕಾಯಿ ಸ್ವಲ್ಪ ಮುಳುಗುವ ರೀತಿ ಇಟ್ಟಿ. ಅಂದರೆ ಆ ಕಾಯಿ ನೀರಿಗೆ ತಗುಲುವ ರೀತಿ ಇಟ್ಟಿ. ಅದು ಮೊಳಕೆ ಒಡೆದು ಚೆನ್ನಾಗಿ ಬಂದರೆ ಅದರಿಂದ ಅದು ಹೇಗೆ ಬೆಳೆಯುತ್ತದೆ ಹಾಗೆ ನಿಮ್ಮ ಕೆಲಸ ಅಭಿವೃದ್ಧಿಯಾಗುತ್ತಾ ಹೋಗುತ್ತದೆ. ಸ್ನೇಹಿತರೆ, ಈ ದೃಷ್ಟಿಗಳನ್ನು ನೀವು ಮಾಡಿಕೊಂಡರೆ ಖಂಡಿತ ನಿಮ್ಮ ವ್ಯವಹಾರ ಸ್ಥಳದಲ್ಲಿ ಯಾವುದೇ ಕೆಟ್ಟ ದೃಷ್ಟಿ ಇದ್ದರೂ, ವ್ಯಾಪಾರ ಆಗದಿದ್ದರೂ ನಿಮ್ಮ ವ್ಯಾಪಾರ ವೃದ್ಧಿಯಾಗುತ್ತದೆ. ಇದನ್ನು ನೀವು ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಇದೆಲ್ಲ ಹಳೆಯ ವಸ್ತುಗಳು, ಇದರಿಂದ ಕೆಲಸ ಆಗುತ್ತದೆಯಾ ಅನ್ನುವ ಅಪನಂಬಿಕೆ ಬೇಡ. ಖಂಡಿತ ಇದರಿಂದ ವೃದ್ಧಿ ಆಗೇ ಆಗುತ್ತದೆ, ನಿಮ್ಮ ವ್ಯವಹಾರ ಚೆನ್ನಾಗಿ ಆಗುತ್ತದೆ. ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ.